ಇಬ್ರು ಯಾಕಂಗೆ ಮಕ್ಕ ಗಂಟಾಕೊಂಡಿದ್ದೀರಾ? ಸಿ ನಗ್ನಗ್ತಾ ಇರಿ, ಅವ್ರು ನೋಡ್ದವ್ರು ಏನು ಅನ್ಕೊಳ್ಳಲ್ಲ.
ಏನಾರು ಅನ್ಕೊಳ್ಳಿ, ನನಗೇನು. ಅದರಿಂದ ಈ ವಿಷಯದಲ್ಲಿ ಮಾತು ಕೇಳಲ್ಲ ನಾನು. ಬರ್ತಿರೋದೇ ಹೆಚ್ಚು, ಅದ್ರಲ್ಲಿ ನಗ್ನಗ್ತಾ ಬೇರೆನಾ? ನಾನು ಇರೋದೇ ಹಿಂಗೆ. ಏನೋ ನನ್ನ ಬ್ರದರಿಂದಾಗೋಸ್ಕರ ಬರ್ತಾ ಇದ್ದೀನಿ ಅಷ್ಟೇ.
ಸರಿ ಆಯ್ತು, ಅವನಿಗೋಸ್ಕರನೇ ಅಲ್ಲಿ ಚೆನ್ನಾಗಿ ಮಾತಾಡಿ.
ಅದು ಬೇರೆ.
ಅವ್ರಿಗೆ ಬೇಜಾರು ಹಾಕಂಗೆಲ್ಲ ಮಾತಾಡಬೇಡಿ, ಸರಿಯಾ?
ಹಾಂ. ಬ್ರದರಿಂದ ಇದು ಯಾವ ಕೊಂಪೆ ಕರ್ಕೊ ಬರ್ತಿದ್ಯಾ? ಇದೇ ಅದಕ್ಕೆ ಅವ್ರ ಹಳ್ಳಿ. ಇನ್ನೇನು ಸಿಗ್ತೀನಿ ಒಂದು ಐದು ನಿಮಿಷ. ಛೇ, ಹಳ್ಳಿನೇ ಹಿಂಗಿದೆ. ರೋಡ್ ಸ್ವಲ್ಪನಾದ್ರೂ ಚೆನ್ನಾಗಿದ್ಯಾ? ಯಾವ್ದೋ ಕಾಡ್ಗೆ ಹೋದಂಗೆ ಅನಿಸ್ತಿದೆ. ಇನ್ನೆಲ್ಲೂ ಸಿಗ್ನಿಲ್ವಾ ಹುಡುಗಿ ಬ್ರದರ್ ಇಲ್ಲ ನಿನಗೆ? ಇಂಥ ಕೊಂಪೆಲ್ಲ ಲವ್ ಮಾಡೋದು ನೀನು ಹುಡುಗಿನ? ಯಪ್ಪ, ನನಗಂತೂ ಇಲ್ಲಿಂದಾನೇ ಮನೆಗೆ ಹೋಗ್ಬಿಡೋಣ ಅನಿಸ್ತಿದೆ. ಅದಕ್ಕೆ ಪ್ಲೀಸ್ ಹಂಗೆಲ್ಲ ಮಾತಾಡ್ಬೇಡಿ. ಹಾಂ, ಆಯ್ತಾಯ್ತು. ನಿಮಗೆ ಏನೇನು ನೋಡಬೇಕು? ಎಂಥ ಗಲ್ಲಿ ರೋಡಲ್ಲಿ ಹೋಗ್ತಿದ್ಯಾ ನೋಡು, ನನ್ ಸೊಂಟನೇ ಬಿದ್ದೋಯ್ತು. ರೋಡಾದ್ರೂ ಚೆನ್ನಾಗಿದ್ಯಾ? ಬಾಯಿ ಮುಚ್ಕೊಂಡು ಬರಕ್ಕೆ ಏನ್ ನಿಂಗೆ ಎಷ್ಟು ಮಾತಾಡ್ತೀಯಾ? ಶಟಪ್, ನನಗೆ ಬಾಯಿ ಮುಚ್ಚು ಅಂತೀರಾ? ಓ, ಜಗಳಾಡ್ಬಿಡಿ, ಸುಮ್ ಕೂತ್ಕೊಳ್ಳಿ. ನನಗೂ ಕಷ್ಟ ಆಗ್ತಿದೆ, ತಡ್ಕೊಂಡಿಲ್ವಾ ಇಲ್ಲಿ? ಮದರಿಂದ ಏನು ಇಷ್ಟ ಆರಾಮಾಗಿದ್ದಾರೆ, ಏನು ಮಾತಾಡ್ತಿಲ್ಲ? ಏನೋ ದೊಡ್ಡ ಪ್ಲಾನೇ ಮಾಡಿರ್ಬೇಕು. ಬ್ರದರ್ ಇಲ್ಲ, ಯಾರ ಮನೆ ಇದು? ಇದೇ ಅದಕ್ಕೆ ಪೂಜಾ ಮನೆ. ಹೋ ಗಾಡ್, ಏನ್ ಆಗಿದ್ಯೋ ನಿಮ್ಗೆಲ್ಲ? ಮದರ್ ಇಲ್ಲ, ನೀವು ಸುಮ್ಮನೆ ಇದ್ದೀರಲ್ಲ. ಇದೇನಿದು ಮನೆನಾ ಇದು? ಈ ತರ ಎಲ್ಲ ಜಾಗಕ್ಕೆ ನಾನು ಬರಲ್ಲಪ್ಪ, ನಾನು ಮನೆಗೆ ಹೋಗ್ತೀನಿ. ಸ್ವಾತಿ, ಸುಮ್ಮನೆ ಇರು, ನಡಿ ಒಳಗಡೆ. ಮದರಿಲ್ಲ, ನೀವಾ ಈ ಮಾತು ಹೇಳ್ತಿರೋದು? ಹೌದು ನಾನೇ. ಬಾ ನೀನು, ಹೇಳಿದ್ರೆ ಅರ್ಥ ಆಗಲ್ವಾ? ಕರ್ಮ ಕರ್ಮ.
ಸ್ವಾತಿ, ಎಷ್ಟು ಸಲ ಹೇಳೋದು ನಿಂಗೆ ಹಂಗೆಲ್ಲ ಮಾತಾಡಬೇಡ ಅಂತ? ಒಳಗೂ ಈ ರೀತಿ ಎಲ್ಲ ಮಾತಾಡಿದ್ರೆ ಸುಮ್ಮನೆ ಇರಲ್ಲ ನಾನು.
ಏನಾದ್ರೂ ಮಾಡ್ಕೊಳ್ಳಿ, ನನ್ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಇಂಥ ಮನೆಗೆಲ್ಲ ಕಾಲಿಡ್ತೀನಿ ಅಂತ. ಛೇ. ಈಗ ಬಂದ್ರ ಅಕ್ಕ ಅಣ್ಣ ಎಲ್ರು ಈಗ ಬಂದ್ರಪ್ಪ? ಈಗ ಬಂದ್ರಾ? ಬನ್ನಿ ಒಳಗೆ. ಕಾಲ್ಗೆ ನೀರು ಕೊಡು.
ಹ್ಞೂ, ಈಗ ಬಂದು. ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿವಿ ಚೆನ್ನಾಗಿವಿ, ನಡೀರಿ. ಬನ್ನಿ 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 ಒಳಗೆ ಕುತ್ಕೊಳ್ಳಿ. ಏನೋ ಬಡವ್ರ ಮನೆ. ಬರೀ ಬಡವರಲ್ಲ, ಗತ್ಗೆಟವ್ರ ಮನೆ. ಛೇ, ಈ ಸ್ವಾತಿ ಸುಮ್ಮನೆ ಇರು.
ಈಗ ಬಂದ್ರಾ? ಎಲ್ಲ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರವ್ವ? ಹಾಂ, ಚೆನ್ನಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿವಿ.
ಅಪ್ಪ, ಇವರು ಪೂಜಾ ಅವ್ರ ಅಪ್ಪ, ಅವರು ಪೂಜಾ ಅವ್ರ ಅಮ್ಮ, ಅವರು ಅಜ್ಜಿ, ಅವ್ರವ್ರ ಮಗಳು. ಹ್ಞೂ, ಅಳಿಮಯ್ಯರು ಇದ್ರು, ಬೆಳಗ್ಗೆ ತಾನೇ ಹೊಟ್ಟೋದ್ರು.
ಅಯ್ಯೋ, ನಾವೆಲ್ಲ ಬತ್ತೀವಂತ ಇರ್ಸ್ಕೊಳಕ್ಕಾಯ್ತಿಲ್ವಾ?
ಹ್ಞೂ, ಬರ್ತಾರೆ, ಏನೇನು ಅರ್ಜೆಂಟ್ ಕೆಲಸ ಅಂತ ಹೋಗಿದ್ರು.
ಮೂರು ಜನ ಹೆಣ್ಮಕ್ಳು ಅಂತ ಕೇಳ್ಪಟ್ಟೆ, ಇನ್ನೊಬ್ಳು ಲಾಸ್ಟ್ನವಳು?
ಹ್ಞೂ, ಅವಳು ಇಲ್ಲೇ ಇರೋದು, ಕಾಲೇಜ್ಗೆ ಹೋಗೋಳೆ.
ಹಾಂ, ಸರಿ ಸರಿ.
ಮದರಿನ್ಲ, ಯಾವ ಮನೆ ಮದರಿನ್ಲ ಇದು? ಕೂತ್ಕೊಳ್ಳೋಕೆ ಒಂದು ಸೋಫಾ ಇಲ್ಲ. ಇಂಥ ಮನೆಯಿಂದ ನಾ ಹೆಣ್ ತಗೊಂಡು ಹೋಗೋದು ನಾವು? ಏನು ಅನ್ನಿಸ್ತಾನೆ ಇಲ್ವಾ? ಯಾಕೆ ಸುಮ್ಮನೆ ಇದ್ದೀರಾ? ಏನಾದರೂ ಮಾತಾಡಿ. ಅಯ್ಯೋ, ಏನು ಮಾತಾಡ್ಲಿ ಅಮ್ಮ, ನನ್ಗೆ ಹೊಟ್ಟೆ ಉರಿದು ಬೆಂಕಿ ಆಯ್ತೈತೆ. ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಗೊತ್ತಾಗ್ತಿಲ್ವಾ ಏನು ಮಾಡೋದು ಅಂತ? ಮತ್ತೆ ನೆನ್ನೆ ಏನೋ ದೊಡ್ಡದಾಗಿ ಹೇಳ್ಬಿಟ್ರಿ, ಮದ್ವೆ ಹಂಗೆ ನಿಲ್ಲಿಸ್ತೀನಿ ಹಿಂಗೆ ನಿಲ್ಲಿಸ್ತೀನಿ ಅಂತ. ಇವಾಗ ಏನು ಗೊತ್ತಾಗ್ತಿಲ್ಲ ಅಂತಿದ್ದೀರಾ? ಏನು ಕತೆ? ಇವಳೇ ನನ್ನ ಮನೆ ಸೊಸೆ? ಹಂಗಾಗಕ್ಕೆ ನಾನು ಬಿಡಲ್ಲ, ಸುಮ್ಮನೆ ಇರು. ಮತ್ತೆ ನೀವೇ ಸುಮ್ಮನೆ ಇದ್ರೆ ಹೆಂಗೆ ಮಾಡೋದು ಹೇಳಿ? ಏನೋ ಒಂದು ಮಾಡ್ತೀನಿ, ಸುಮ್ಮನೆ ಇರು. ಛೇ, ನಾನು ಬರಬಾರ್ದಿತ್ತು. ಏನೋ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಬಂದೆ, ಮದ್ವೆ ನಿಲ್ಲಿಸ್ತೀರಾ ಅಂತ. ಏನು ಮಾಡ್ತೀರಾ ನೋಡ್ತೀನಿ. ಏನೋ ಹೇಳ್ತಾರೆ ಅವ್ರು ನಿಮ್ಮ ಸೊಸೆಯಾ?
ಹ್ಞೂ, ಅವಳು ನನ್ನ ಸೊಸೆ, ಇವ್ ನನ್ನ ಮೊದಲನೇ ಮಗ, ಅವಳು ನನ್ನ ಹೆಂಡ್ತಿ.
ಚೆನ್ನಾಗಿದ್ದೀರಾ ಅಕ್ಕ? ಹಾಂ. ಇವರೇ ನಿಮ್ಮ ಹಿರಿ ಸೊಸೆ? ಯಾವರವ ನೀವು? ಹಾಂ, ನಮ್ದು ಬ್ಯಾಂಗ್ಳೂರ್.
ಕರ್ಸಿ ಹುಡುಗಿಯಾ, ನಮ್ಮ ಸೊಸೆ ಹೆಂಗಿದ್ದಾಳೆ ನೋಡಬೇಕು.
<laughs> ಬರ್ತಾಳೆ ರೋಜಾ, ಕರ್ಕ ಬರಕ್ ಪೂಜೆನ. ಮಾಮಿನ್ಲ ಫಾದರ್ ಇನ್ಲ ನೋಡಿ ಹೆಂಗ ಆಡ್ತಿದ್ದಾರೆ. ಇವಳೇ ನಮ್ಮ ಸೊಸೆ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದಾರೆ ಅನ್ಸುತ್ತೆ. ನೀವು ನೋಡಿದೆ ಇಷ್ಟು ಸ್ಟ್ಯಾಂಡರ್ಡ್ ಆಗಿದ್ದಾರೆ, ಅವ್ರು ಮಾತ್ರ ಹೆಂಗೆ ನಮ್ಮ ಸೊಸೆ ನಮ್ಮ ಸೊಸೆ ಅನ್ಕೊಂಡು? ಅವ್ರು ಯಾಕಿಲ್ಲ ಸ್ಟ್ಯಾಂಡರ್ಡ್ ಆಗಿ? ಅಯ್ಯೋ, ಅವ್ರ ಹಂಗೇನೆ. ಮೊದಲೇ ಯಾವ್ದೋ ಹಳ್ಳಿಲಿದ್ದವರಲ್ವ ಅವರು. ನಾನು ಮದ್ವೆ ಆದ್ಮೇಲೆ ಸಿಟಿ ಕರ್ಕೊ ಬಂದಿದ್ದು. ಹಂಗಿದ್ರು ಅವ್ರು ಹಳ್ಳಿ ಬುದ್ಧಿ ಬಿಟ್ಟಿಲ್ಲ, ಅವ್ರ ಹಂಗೇನೆ ಯಾವಾಗ್ಲೂ. ಹ್ಮ್ ಅದಕ್ಕೆ ಈ ಹಳ್ಳಿಗೂ ಒಪ್ಕೋತಿರೋದವ್ರು. ಅವ್ರು ಒಪ್ಕೊಬಿಟ್ರೆ ಕೆಡ್ಸಕ್ ನಾನಿಲ್ವಾ?
ಮಾಮಿನ್ಲ ನಿಮ್ಮ ಸೊಸೆ ನೋಡಿ ಹೆಂಗಿದ್ದಾಳೆ ಅಂತ. ಅವಳ ಸೀರೆ ನೋಡಿ, ಅವಳ ಸೀರೆನ ನಮ್ಮ ಮನೆ ಕೆಲಸದಳು ಉಟ್ಕೊಳ್ಳಲ್ಲ ಇಂಥ ಸೀರೆನ. ಏನೊಂದೊಳ್ಳೆ ಸೀರೆ ತಗೊಳಕ್ಕೂ ಯೋಗ್ಯತೆ ಇಲ್ಲ ಅವ್ರಿಗೆ. ನನಗೆ ನಾಚಿಕೆ ಆಗ್ತಿದೆ. ಚೂರಾರು ಡ್ರೆಸ್ಸಿಂಗ್ ಸೆನ್ಸ್ ಇಲ್ಲ.
ತುಂಬ ಲಕ್ಷಣಗಳೇ ನಮ್ಮ ಸೊಸೆ, ಒಳ್ಳೆ ಸೆಲೆಕ್ಷನ್ ಮಾಡೋಣ ನನ್ನ ಮಗ.
ಗಾಡ್, ನೀವೇ ಒಪ್ಕೋಬೇಕು ಫಾದರ್ ಇಲ್ಲ.
ನಮಗೆಲ್ಲ ತುಂಬ ಇಷ್ಟ ಆದ್ಲು ಹುಡುಗಿ. ಮುಂದೆ ಮಾತುಕತೆ ಮುಂದುವರಿಸಿ ನಮಗೇನು ಇಷ್ಟ ಆಯಿತು, ಹುಡುಗ ಹುಡುಗಿನೂ ಪ್ರೀತಿಸ್ಕೊಂಡವ್ರೆ, ಇನ್ನೇನು ನಿಮಗೂ ಒಪ್ಕೆಯಾ?
ರೀ ಅದೇನು ಕೊಡೋದು ಬಿಡೋದು ಕೇಳಿ.
ನಮಗೂ ಒಪ್ಕೆನೆಯಾ, ಆದರೆ ಏನು ಮಾತಾಡಿ ಕೊಡೋದು ಬಿಡೋದು.
ಮತ್ತರಿಂದ ಒಳ್ಳೆ ಚಾನ್ಸು, ಸಿಕ್ಕಾಬಟ್ಟೆ ಬೇಕಾಬಿಟ್ಟಿ ಕೇಳ್ಬಿಡಿ ವರದಕ್ಷಿಣೆಯ. ಈ ಕ್ಷಣನೇ ಮದುವೆ ಮುರಿದೋಗ್ಬೇಕಂಗೆ. ಸುಮ್ಮನೆ ಇರು, ಇವಾಗ ಎಲ್ಲರೂ ಇದಾರೆ ಕೇಳಕ್ಕಾಗುತ್ತಾ? ನಾವು ಕೆಟ್ಟವರಾಗ್ಬೇಕಾಯ್ತದೆ ಅಷ್ಟೇ. ಸುಮ್ಮನೆ ಇರು, ನಿಮ್ಗೆ ಯಾಕೆ ತಲೆನೋವು? ಮತ್ತೆ ಇನ್ಯಾವಾಗ ಕೇಳ್ತೀರಾ? ಗೊತ್ತಾಗಲ್ಲ, ಸುಮ್ಮನೆ ಇರು. ಅಯ್ಯೋ ಅದೆಲ್ಲ ಯಾಕೆ?
ಅದೇನು ಮಾತಾಡಂಗಿಲ್ಲ, ನಮಗೆ ನಿಮ್ಮ ಕಡೆಯಿಂದ ಒಂದು ರೂಪಾಯಿ ಬೇಡ, ಮದುವೆ ಒಂದು ಮಾಡಿಕೊಟ್ರೆ ಸಾಕು. ಹೇ ಹಂಗಂದ್ರೆ ಅದದ ಹೇಳಿ, ನಿಮ್ಮ ಮನ್ಸಲ್ಲಿ ಏನೇನಿದ್ದದೋ. ನಮ್ಮ ಮನ್ಸಲ್ಲಿ ಏನೂ ಇಲ್ಲ, ನಿಮ್ಮ ಮಗಳನ್ನ ನಮ್ಮ ಮನೆ ಸೊಸೆ ಕಳಿಸ್ಕೊಡಿ ಅಷ್ಟೇ. ತುಂಬ ದೊಡ್ಡ ಮನ್ಸು ನಿಮ್ಮದು. <laughs> ಅದ್ರಲ್ಲೇನು ಬನ್ನಿ, ನಿಮ್ಮಂತರು ನಮ್ಮ ಮಗಳನ್ನ ಒಪ್ಕೊಂಡಿರೋದೇ ಪುಣ್ಯ ಅಂತದ್ರಲ್ಲಿ ಏನೂ ಬೇಡ ಅಂದ್ರೆ ಅದದ ಏನಾದರೂ ಕೇಳಿ ನಿಮ್ಮ ಮನ್ಸಲ್ಲಿ, ಅಕ್ಕವ್ರ ಮನ್ಸಲ್ಲಿ ಏನಾರು ಇದ್ರೆ. ಇಲ್ಲ ಇಲ್ಲ ಹಂಗೇನಿಲ್ಲ ಕಂತೆ, ಮುಂದುವರ್ಸಿ. ಅದೇನು ಎಂಗೇಜ್ಮೆಂಟ್ ಯಾವಾಗ ಇಟ್ಕೊಳ್ಳೋದು? ಅಯ್ಯೋ ಈಗ ತಾನೇ ಮೊದಲನೇ ಮಗಳು ಮದುವೆ ಮಾಡಿ ಒಂದು ವರ್ಷ ಆಯ್ತು, ಅದ್ರ ಸಾಲನೇ ತೀರಿಲ್ಲ. ಎಂಗೇಜ್ಮೆಂಟ್ ಎಲ್ಲ ಜೋರಾಗಿ ಮಾಡ್ಕೊಡೋಕ್ಕಾಗಿಲ್ಲ, ಹೂ ಮಾಡಿಸ್ಬಿಟ್ಟು ಹೋಗಿ ಮದುವೆ ಬೇಕಾದ್ರೆ ಸಿ ಚೆನ್ನಾಗಿ ಮಾಡ್ಕೊಡ್ತೀವಿ ಚೌಟ್ರಿ ಗಿೌಟ್ರಿಲಿ. ಬೇಜಾರು ಮಾಡ್ಕೋಬೇಡಿ, ನೀವೇನು ಅನ್ಕೊಳ್ಳಿಲ್ಲ ಅಂದರೆ ಇದು ಕೊನೆ ಮಗನ ಮದುವೆ ಅಲ್ವಾ. ನೀವೇನು ದುಡ್ಗೆಲ್ಲ ಯೋಚನೆ ಮಾಡಬೇಡಿ, ಎಂಗೇಜ್ಮೆಂಟು ಚೆನ್ನಾಗಿ ಮಾಡದ ಇಲ್ಲ ಅನ್ಬೇಡಿ.
ಮಾಡ್ಕೊಳ್ಳಿ ಬಿಡ್ಲಾ?
ಆಯಿತು ನಿಮ್ಮಿಷ್ಟ.
ಅಕ್ಕವ್ರೇನು ಮಾತಾಡ್ತಿಲ್ಲ?
ಅವಳು ಸಿ ಹಂಗೆ ಜಾಸ್ತಿ ಎಲ್ಲೂ ಮಾತಾಡೋಕ್ಕಿಲ್ಲ. ಸರಿ ನಾವಿನ್ ಬರ್ತೀವಿ, ನಮಗೂ ಒಪ್ಪಿಗೆ ಆಗದೆ ನಿಮಗೂ ಒಪ್ಪಿಗೆ ಆಗದೆ, ಇನ್ನೇನು ಎಂಗೇಜ್ಮೆಂಟ್ ಕೇಳ್ಬಿಟ್ಟು ಹೇಳ್ತೀನಿ, ನಿಮ್ಗೆ ಒಪ್ಪಿಗೆ ಆದರೆ ಮಾಡ್ಕೊಳ್ಳೋದ. ಹ್ಞೂ ಸರಿ ಸರಿ ಆಯಿತು, ಬರ್ತೀವಿ ಮತ್ತೆ, ನಮಸ್ಕಾರ.
ಮುಂದುವರಿಯುವುದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಯ್ ಪೂಜಾ, ಇಷ್ಟು ಬೇಗ ಸ್ಯಾರಿ ಚೇಂಜ್ ಮಾಡ್ಬಿಟ್ಟಾ? ಆ ಸ್ಯಾರಿ ನೀನು ಎಷ್ಟು ಚಂದ ಕಾಣ್ತಿದ್ದೆ ಗೊತ್ತಾ? ಹೌದಾ? ಹ್ಞೂ. ಶಿವು, ಅಮ್ಮ ಕರೀತಿದ್ದಾರೆ, ಹೊರಡ್ತೀನಿ, ಬರ್ಲಾ? ಬಾಯ್. ನಿಂಗೆ ನಾಳೆ ಒಂದು ಫೋನ್ ಗಿಫ್ಟ್ ಮಾಡ್ತೀನಿ, ಪ್ಲೀಸ್ ಇಲ್ಲ ಅನ್ಬೇಡ. ಹಾ ಆಯ್ತು. ನಮ್ಮ ಅಪ್ಪ ಅಮ್ಮ ಕಡೆ ಏನು ಮಾತಾಡಲಿಲ್ಲ ನೀನು. ಅಯ್ಯೋ ಏನು ಮಾತಾಡ್ಲಿ, ಏನು ಮಾತಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ನೀನು ಇಷ್ಟ ಆಗಿದ್ಯಾ, ಆದಷ್ಟು ಬೇಗ ಮದುವೆ ಆಗದೆ. <laughs> ಬರ್ಲಾ? ಬಾಯ್ ಬಾಯ್ ಬಾಯ್. <laughs>